ನಮಸ್ಕಾರ, Decoder ಮಾಧ್ಯಮಕ್ಕೆ ಸ್ವಾಗತ. ನಮ್ಮ ಊರಿನಲ್ಲಿರುವ ಸರ್ಕಾರಿ ಶಾಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಶಿಕ್ಷಣವನ್ನು ನೀಡುತ್ತಿಲ್ಲ. ನಮ್ಮ ಊರಿನ ಪಕ್ಕದಲ್ಲಿರುವ ಸರ್ಕಾರಿ ಆಸ್ಪತ್ರೆ ತುರ್ತು ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ನೀಡುತ್ತಿಲ್ಲ. ನಮ್ಮ ತಾಲೂಕಿನ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಕೊಡದೆ ಕೆಲಸ ಆಗುವುದಿಲ್ಲ. ಒಟ್ಟಿನಲ್ಲಿ ಇಡೀ ಸರ್ಕಾರಿ ವ್ಯವಸ್ಥೆಯೇ ಸರಿಯಾಗಿಲ್ಲ. ಇದಕ್ಕೆಲ್ಲ ಪರಿಹಾರ ಏನು? ನಾವು ಆಯ್ಕೆ ಮಾಡಿದ ಜನಪ್ರತಿನಿಧಿಗಳು, ಪಂಚ ಗ್ರಾಮ ಪಂಚಾಯತ್ ಸದಸ್ಯರು, ನಗರಸಭೆ ಸದಸ್ಯರು, ಶಾಸಕರು, ಸಂಸದರು ನಮ್ಮ ಇಚ್ಛೆಗೆ ಪ್ರಕಾರ ನಾವು ಹೇಳಿದ ರೀತಿಯಲ್ಲಿ ನಮ್ಮ ಊರಿನ ಸುಧಾರಣೆ ಮಾಡಲು ಅವರನ್ನು ಆಯ್ಕೆ ಮಾಡುವುದು ಹೇಗೆ? ಇದರ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತೇನೆ. ನಾವು ಆಯ್ಕೆ ಮಾಡಿದ ಜನಪ್ರತಿನಿಧಿಗಳು ನಾವು ಹೇಳಿದ ರೀತಿಯಲ್ಲಿ ನಮ್ಮ ಇಚ್ಛೆಯ ಪ್ರಕಾರ ನಮ್ಮ ಊರಿನ ಸುಧಾರಣೆ ಮಾಡಬೇಕು. ಇಂತಹ ಜನಪ್ರತಿನಿಧಿಗಳನ್ನು ಪಡೆಯುವುದು ಹೇಗೆ? ಇದರ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತೇನೆ. ಈ ಸಲಹೆಗಳು ಯಾರು ಜಾತಿ ಧರ್ಮ ನೋಡದೆ ಮತ ಹಾಕುತ್ತಾರೋ ಅಂಥವರಿಗೆ ಮಾತ್ರ. ಯಾರು ಚುನಾವಣೆ ಸಂದರ್ಭದಲ್ಲಿ ಸೀರೆ, ಕುಕ್ಕರ್, ಹಣ, ಹೆಂಡ ಏನನ್ನು ತೆಗೆದುಕೊಳ್ಳದೆ ಊರಿನ ಸುಧಾರಣೆಗಾಗಿ ಯಾರು ಮತ ಹಾಕುತ್ತಾರೋ ಅಂಥವರಿಗೆ ಮಾತ್ರ ಈ ಸಲಹೆಗಳು. ಮೊದಲನೆಯದಾಗಿ, ಚುನಾವಣೆಗೆ ನಿಲ್ಲುವ ಅಭ್ಯರ್ಥಿಯು ನಾವು ಆಯ್ಕೆ ಮಾಡಿದಂತಹ ಸಾಮಾನ್ಯ ವ್ಯಕ್ತಿಯಾಗಿರಬೇಕು. ಅಥವಾ ಯಾರು ಚುನಾವಣೆಗೆ ನಿಲ್ಲಲು ಬಯಸುತ್ತಾರೋ ಅಂಥವರು ನಾವು ಹೇಳಿದ ರೀತಿಯಲ್ಲಿ, ಬಹಳ ಜನರು ಒಪ್ಪಿದ ರೀತಿಯಲ್ಲಿ ನಮ್ಮ ಊರಿನ ಸುಧಾರಣೆ ಮಾಡುತ್ತೇನೆ, ಊರಿನ ಕೆಲಸ ಮಾಡುತ್ತೇನೆ ಅಂತ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಕೊಡಬೇಕು. ನಾವು ಹೇಳಿದ ರೀತಿಯಲ್ಲಿ ಕೆಲಸ ಮಾಡಲು ಆಗದಿದ್ದರೆ ರಾಜೀನಾಮೆ ಕೊಡಲು ಸಿದ್ಧ ಇರಬೇಕು. ಅಂತಹ ಅಭ್ಯರ್ಥಿಯನ್ನು ನಾವು ಮೊದಲು ಚುನಾವಣೆಗೆ ನಿಲ್ಲಿಸಬೇಕು. ನಾವು ಆಯ್ಕೆ ಮಾಡಿದ ಜನಪ್ರತಿನಿಧಿಯು ಗ್ರಾಮ ಪಂಚಾಯತ್ ಸದಸ್ಯ ಇರ್ಬೋದು, ಶಾಸಕರಿರ್ಬೋದು, ಸಂಸದರಿರ್ಬೋದು, ನಮ್ಮ ಊರಿಗೆ ಜಾರಿಯಾದ ಸರ್ಕಾರಿ ಕಾಮಗಾರಿಗಳನ್ನು, ಸರ್ಕಾರಿ ಕಾಮಗಾರಿಗಳ ವಿವರಗಳನ್ನು, ಅದರ ಹಣಕಾಸು ವಿವರಗಳನ್ನು ಪ್ರತಿಯೊಂದನ್ನು ಕೂಡ ಜನರ ಜೊತೆ ಹಂಚಿಕೊಳ್ಳಬೇಕು. ಅದು ಫೇಸ್ಬುಕ್ ಫೇಸ್ಬುಕ್ ಮೂಲಕ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ ಮೂಲಕ ಆಗಿರ್ಬೋದು, ಸಾಮಾಜಿಕ ಮಾಧ್ಯಮಗಳ ಮೂಲಕ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಜನರೊಂದಿಗೆ ಸರ್ಕಾರದ ಮಾಹಿತಿಗಳನ್ನು ನಿರಂತರವಾಗಿ ಹಂಚಿಕೊಳ್ಳುತ್ತಿರಬೇಕು. ಒಬ್ಬ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡಿದ ಮೇಲೆ ನಮ್ಮ ಕೆಲಸ ಮುಗಿಯುವುದಿಲ್ಲ.
ಅವರನ್ನು ನಮ್ಮ ಒಬ್ಬ ಕೆಲಸಗಾರನನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಸರ್ಕಾರದ ಮತ್ತು ನಮ್ಮ ನಡುವೆ ಒಬ್ಬ ನಮ್ಮ ಪ್ರತಿನಿಧಿಯಾಗಿ ನಮ್ಮ ಪರವಾಗಿ ಸರ್ಕಾರದ ಮೂಲಕ ದುಡ್ಡು ತೆಗೆದುಕೊಂಡು ನಮ್ಮ ಊರಿನ ಕೆಲಸ ಮಾಡಬೇಕು ಅಂತ ಅವನನ್ನು ಆಯ್ಕೆ ಮಾಡಿದ್ದೇವೆ. ಅವನನ್ನು ಆಯ್ಕೆ ಮಾಡಿದ ಮೇಲೆ ನಮ್ಮ ಜವಾಬ್ದಾರಿ ಮುಗಿಯುವುದಿಲ್ಲ, ಅಲ್ಲಿಂದಲೇ ನಮ್ಮ ಜವಾಬ್ದಾರಿ ಶುರುವಾಗುತ್ತದೆ. ಅವರು ನಾವು ಹೇಳಿದ ರೀತಿಯಲ್ಲಿ, ಬಹಳ ಜನ ಒಪ್ಪಿದ ರೀತಿಯಲ್ಲಿ ನಮ್ಮ ಊರಿನ ಸುಧಾರಣೆ ಮಾಡಲಾಗದಿದ್ದರೆ ರಾಜೀನಾಮೆ ಕೊಡಬೇಕು. ಜವಾಬ್ದಾರಿಯನ್ನು ನಾಯಕರಿಗೆ ಕೊಡುವುದಕ್ಕಿಂತ ಬದಲಾಗಿ, ಅಧಿಕಾರಿಗಳಿಗೆ ಕೊಡುವುದಕ್ಕಿಂತ ಬದಲಾಗಿ ನಾವೇ ಜವಾಬ್ದಾರಿ ತೆಗೆದುಕೊಂಡು ಅವರಿಂದ ನಮ್ಮ ಊರಿನ ಕೆಲಸಗಳನ್ನು ಮಾಡಿಸಿಕೊಳ್ಳಬೇಕು, ಸುಧಾರಣೆ ಮಾಡಿಸಿಕೊಳ್ಳಬೇಕು. ನಾವು ಆಯ್ಕೆ ಮಾಡಿದ ಪಂಚಾಯತ್ ಸದಸ್ಯರಿಂದ, ನಗರಸಭೆ ಸದಸ್ಯರಿಂದ, ಶಾಸಕರಿಂದ, ಸಂಸದರಿಂದ ಕೆಲಸ ಮಾಡಿಕೊಳ್ಳಲು ಆಗದಿದ್ದರೆ ನಮ್ಮ ಊರಿನ ಜನರೆಲ್ಲರೂ ಒಗ್ಗಟ್ಟಾಗಿ ಅವರಿಂದ ನಾವು ಚುನಾವಣೆ ಸಂದರ್ಭದಲ್ಲಿ ಒಪ್ಪಿದಂತಹ ಕೆಲಸ ಮಾಡಿಸಿಕೊಳ್ಳಲು ಆಗದಿದ್ದರೆ, ನಾವು ಅವರನ್ನು ಏನೂ ಕೇಳದಿದ್ದರೆ ಭ್ರಷ್ಟಾಚಾರಕ್ಕೆ ನಾವೇ ಕಾರಣಕರ್ತರಾಗುತ್ತೇವೆ. ಸರ್ಕಾರದ ದುಡ್ಡು, ನಮ್ಮ ತೆರಿಗೆ ದುಡ್ಡು, ಅದನ್ನು ನಮಗೆ ಕಾಣುವಂತೆ, ಎಲ್ಲ ವಿವರಗಳು ನಮಗೆ ಗೊತ್ತಾಗುವಂತೆ ಪಾರದರ್ಶಕ ರೀತಿಯಲ್ಲಿ ಬಳಸಿಕೊಳ್ಳದಿದ್ದರೆ ಅವರು ಭ್ರಷ್ಟಾಚಾರ ಮಾಡಲು ನಾವೇ ಕಾರಣಕರ್ತರಾಗುತ್ತೇವೆ. ಆದ್ದರಿಂದ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳೇ ಯಜಮಾನರು. ಇಡೀ ಸರ್ಕಾರದ ಜವಾಬ್ದಾರಿಯನ್ನು ಜನರು ತೆಗೆದುಕೊಳ್ಳಬೇಕು. ಜನರ ಅಭಿಪ್ರಾಯದಂತೆ ಸರ್ಕಾರ ನಡೆಯಬೇಕು. ಇಂತಹ ವ್ಯವಸ್ಥೆಯಲ್ಲಿ ಮಾತ್ರ ನಮ್ಮ ಊರಿನ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲೆಗಳು, ಆಸ್ಪತ್ರೆಗಳು, ರಸ್ತೆಗಳು ನಾವು ಹೇಳಿದ ರೀತಿಯಲ್ಲಿ ಸುಧಾರಣೆ ಆಗುತ್ತವೆ. ನಾವು ಜವಾಬ್ದಾರಿ ತೆಗೆದುಕೊಳ್ಳದಿದ್ದರೆ ನಮ್ಮನ್ನು ಅವರು ನಾಯಕರು ಅಥವಾ ಆಯ್ಕೆಯಾದ ಪ್ರತಿನಿಧಿಗಳು ನಮ್ಮನ್ನು ಯಾಮಾರಿಸುತ್ತಲೇ ಇರುತ್ತಾರೆ. ನಿಜವಾದ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಆಯ್ಕೆ ಮಾಡಿದ ಶಾಸಕರು, ಪಂಚಾಯತ್ ಸದಸ್ಯರು, ನಗರಸಭೆ ಸದಸ್ಯರು, ಸಂಸದರು, ನಾವು ಆಯ್ಕೆ ಮಾಡಿದಂತಹ ಕೆಲಸಗಾರರು. ಜನರು ತೆರಿಗೆ ಕಟ್ಟಿ, ಜನರು ತಮ್ಮ ತೆರಿಗೆ ಸಹ ಹಣದಲ್ಲಿ ಸಂಬಳ ಕೊಟ್ಟು ಕೆಲಸಕ್ಕಿಟ್ಟುಕೊಳ್ಳುವಂಥ ಯಜಮಾನರಾಗಿರುತ್ತಾರೆ. ಯಜಮಾನರನ್ನು ಕೇಳಿ ಕೆಲಸಗಾರರು ಕೆಲಸ ಮಾಡಬೇಕು. ತಮ್ಮ ಇಷ್ಟದಂತೆ ಕೆಲಸ ಮಾಡಿದರೆ ಅದು ತಪ್ಪಾಗುತ್ತದೆ. ನಮ್ಮ ಊರು ಸುಧಾರಣೆ ಆಗಬೇಕಾದರೆ ಚುನಾವಣೆ ಸಂದರ್ಭದಲ್ಲಿ ನಾನು ಎಂತಹ ವ್ಯಕ್ತಿಗೆ ಮತ ನೀಡುತ್ತೇನೆ ಎನ್ನುವಂತಹ ಅರಿವು ನನಗಿರಬೇಕು. ನಮ್ಮ ಊರಿನ ಸುಧಾರಣೆಗಾಗಿ ಮತ ಹಾಕುತ್ತೇನೆಯೋ ಅಥವಾ ಜಾತಿ ನೋಡಿ ಮತ ಹಾಕುತ್ತೇನೆಯೋ, ಧರ್ಮವನ್ನು ನೋಡಿ ಮತ ಹಾಕುತ್ತೇನೆಯೋ, ಅಥವಾ ದುಡ್ಡು ತೆಗೆದುಕೊಂಡು ಮತ ಹಾಕುತ್ತೇನೆಯೋ, ಯಾವ ರೀತಿ ನಾನು ಎಂತಹ ವ್ಯಕ್ತಿಗೆ ಮತ ಹಾಕುತ್ತೇನೆ ಅನ್ ಎನ್ನುವ ಅರಿವು ನಮಗಿರಬೇಕು. ಇವ್ಯಾವನ್ನು ನೋಡದೆ ನಮ್ಮ ಊರಿನ ಸುಧಾರಣೆಗಾಗಿ ಒಬ್ಬ ಕಾರ್ಮಿಕನನ್ನು ನೇಮಿಸಿಕೊಳ್ಳುತ್ತೇನೆ ಎನ್ನುವಂಥ ಅರಿವಿನಿಂದ ನಾವು ಮತ ಹಾಕಬೇಕು. ನನ್ನ ಜೀವನದಲ್ಲಿ ಏನೇ ನಡೆದರೂ ಅದಕ್ಕೆ ನಾನೇ ಜವಾಬ್ದಾರ. ನನ್ನ ಜೀವನದ ಕೆಟ್ಟ ಸಂದರ್ಭಗಳಿಗೆ ಬೇರೆಯವರನ್ನು ಬೈಯುತ್ತಾ ಕುಳಿತುಕೊಳ್ಳುವುದರಿಂದ ಅದು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಅದೇ ರೀತಿ ನನ್ನ ಜೀವನದ ಜವಾಬ್ದಾರಿಯನ್ನು ನಾನೇ ತೆಗೆದುಕೊಂಡಾಗ ಮಾತ್ರ ನನ್ನ ಜೀವನವನ್ನು ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದೇ ರೀತಿ ನಮ್ಮ ಊರಿನ ಸುಧಾರಣೆಯ ಜವಾಬ್ದಾರಿಯನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ತೆಗೆದುಕೊಂಡಾಗ ನಮ್ಮ ಊರು ಸುಧಾರಣೆಯಾಗುತ್ತದೆ. ಇಷ್ಟು ವರ್ಷ ನಾವು ನಾಯಕರನ್ನು ನಂಬಿ ಮತ ಹಾಕಿದ್ದು ಸಾಕು, ಪಕ್ಷಗಳನ್ನು ನಂಬಿ ಮತ ಹಾಕಿದ್ದು ಸಾಕು. ಊರಿನ ಸುಧಾರಣೆ ಜವಾಬ್ದಾರಿಯನ್ನು ಜನರೆಲ್ಲರೂ ಒಗ್ಗಟ್ಟಾಗಿ ತೆಗೆದುಕೊಂಡಾಗ ನಾವು ನಮ್ಮ ಕಾರ್ಮಿಕನನ್ನು ಆಯ್ಕೆ ಮಾಡಿಕೊಂಡು ಅವರ ಮೂಲಕ ಸರ್ಕಾರದಿಂದ ಕೆಲಸ ಮಾಡಿಸಿಕೊಳ್ಳೋಣ. ಹೀಗಾದಾಗ ಮಾತ್ರ ನಮ್ಮ ಊರು ಸುಧಾರಣೆ ಆಗುತ್ತದೆ. ಜನರ ಮಾತು ಕೇಳಿ ಕೆಲಸ ಮಾಡುವ ಜನಪ್ರತಿನಿಧಿಗಳು ಇದ್ದಾಗ ಊರಿನ ಸುಧಾರಣೆ ಸುಲಭವಾಗಿ ಆಗುತ್ತದೆ. ನಮ್ಮ ಊರಿನ ಶಾಲೆಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಚಿತವಾಗಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ಸಿಗುತ್ತದೆ. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅತ್ಯುತ್ತಮ ಗುಣಮಟ್ಟದ ಚಿಕಿತ್ಸೆ ಸಿಗುತ್ತದೆ. ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ನಾವು ಓಡಾಡುವ ರಸ್ತೆಗಳು ಗುಂಡಿಗಳಿಲ್ಲದೆ ಉತ್ತಮವಾಗಿರುವುದರಿಂದ ನಮ್ಮ ಪ್ರಯಾಣವು ಸುಖಕರವಾಗಿ ಸಾಗುತ್ತದೆ. ನಮ್ಮ ಊರು ಸುಧಾರಣೆಯಾಗಿರುವುದರಿಂದ ನಮ್ಮ ಊರಿನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇಲ್ಲ. ನಮ್ಮ ಊರಿನಲ್ಲಿಯೇ ನಾವು ಆರಾಮವಾಗಿ ಸುಖದಿಂದ ಜೀವನ ಮಾಡುತ್ತಿದ್ದೇವೆ. ನಾವು ಆಯ್ಕೆ ಮಾಡಿದ ಜನಪ್ರತಿನಿಧಿಯು ಜನಾಭಿಪ್ರಾಯದ ಮೇಲೆ ನಮ್ಮ ಇಚ್ಛೆಗೆ ಅನುಗುಣವಾಗಿ ಕೆಲಸ ಮಾಡುವುದರಿಂದ ಅವನ ಕೆಲಸದ ಬಗ್ಗೆ ನಮಗೆ ತೃಪ್ತಿ ಇದೆ, ಎಷ್ಟರ ಮಟ್ಟಿಗೆ ತೃಪ್ತಿ ಇದೆ ಅಂತ ಕಾಲ ಕಾಲಕ್ಕೆ ಅದನ್ನು ಸ್ಪಂದಿಸುತ್ತಲೇ ಇರಬೇಕು. ಅಭಿಪ್ರಾಯ ನಮ್ಮ ಜನಾಭಿಪ್ರಾಯವನ್ನು ಹಂಚಿಕೊಳ್ಳುತ್ತಲೇ ಇರಬೇಕು. ನಮ್ಮ ಊರು ಸುಧಾರಣೆಯಾಗಿರುವುದರಿಂದ ಒಳ್ಳೆಯ ಅವಕಾಶಗಳು ಸೃಷ್ಟಿಯಾಗುತ್ತವೆ. ಜನರು ಪಕ್ಷಗಳ ಹೆಸರಿನಲ್ಲಿ, ಜಾತಿ ಧರ್ಮದ ಹೆಸರಿನಲ್ಲಿ ಗುಂಪುಗಾರಿಕೆ ಮಾಡಿ ಹೊಡೆದಾಡಿಕೊಳ್ಳದೆ ಎಲ್ಲರೂ ಒಗ್ಗಟ್ಟಾಗಿ ಸುಖ ಶಾಂತಿಯಿಂದ ಜೀವನ ಮಾಡುತ್ತಿದ್ದೇವೆ. ಇಂಥ ವ್ಯವಸ್ಥೆ ಸೃಷ್ಟಿಯಾಗಲು ಪ್ರಾರಂಭವಾಗುವುದು ಚುನಾವಣೆ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡುವ ಕೆಲಸಗಾರರಿಂದ. ನಾವೇ ಜವಾಬ್ದಾರಿ ತೆಗೆದುಕೊಂಡು ಊರಿನ ಸುಧಾರಣೆ ಮಾಡಿಸುವುದರಿಂದ ಮಾತ್ರ ಇಂತಹ ಸುಖ ಶಾಂತಿ ಸಮೃದ್ಧಿಯಿಂದ ಕೂಡಿದಂತಹ ಸಮಾಜವನ್ನು ನಿರ್ಮಿಸಲು ಸಾಧ್ಯವಾಗುತ್ತದೆ. ನಮಸ್ಕಾರ.